ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂತಹ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ಕೆಲವು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಈ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡಬಹುದು. ಈಗಿನ ವಿಡಿಯೋದಲ್ಲಿ ಷೇರುಗಳ ಬಗ್ಗೆ ಹಾಗೂ ಮಾರ್ಕೆಟ್ ಬಗ್ಗೆ ಕೆಲವು ಅಪ್ಡೇಟ್ಸ್ ಅನ್ನ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ಟ್ರಂಪ್ಗೆ ಸಂಬಂಧಪಟ್ಟಂತಹ ಸುದ್ದಿ ನೋಡಬಹುದು. "Now it is our turn. Trump announces reciprocal tariffs from April 2." April 2ನೇ ತಾರೀಕಿಂದ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಜಾರಿಗೆ ಬರುತ್ತೆ ಅನ್ನುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. Calls out India, China for unfair systems. India ಹಾಗೂ ಚೀನಾ ಅನ್ಫೇರ್ ಸಿಸ್ಟಮ್ಸ್ ಅನ್ನ ಹೊಂದಿದ್ದಾವೆ ಅನ್ನುವಂತ ಮಾತನ್ನು ಕೂಡ ಅವರು ಕಾಂಗ್ರೆಸ್ ಅಲ್ಲಿ ಮಾತಾಡುವಾಗ ಹೇಳಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಅಂದ್ರೆ ಅಮೆರಿಕದ ಸಂಸತ್ತನ್ನ ಕಾಂಗ್ರೆಸ್ ಅಂತ ಕರೀತಾರೆ ಅಲ್ಲಿ. ಏಪ್ರಿಲ್ 1 ಇಂದಾನೆ ನಾನು ಜಾರಿ ಮಾಡಬೇಕು ಅಂತ ಇದ್ದೆ, ಆದ್ರೆ ಏಪ್ರಿಲ್ ಫೂಲ್ಸ್ ಡೇ ಆಗಿರೋದ್ರಿಂದ ಏಪ್ರಿಲ್ 2ನೇ ತಾರೀಕಿಂದ ಜಾರಿ ಮಾಡಬೇಕು ಅನ್ನೋಂತ ಡಿಸಿಷನ್ ತಗೊಂಡಿದೀವಿ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಇನ್ನು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಏಪ್ರಿಲ್ 2ರಷ್ಟರಲ್ಲಿ ಅಂತ. ಇನ್ನು ನೆಕ್ಸ್ಟ್ ನ್ಯೂಸ್ ನೋಡೋದಾದ್ರೆ, US dependence in China for farm exports has more than doubled in 7 years. ಅಂದ್ರೆ US ನ ಎಕ್ಸ್ಪೋರ್ಟ್ಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಫಾರ್ಮ್ ಎಕ್ಸ್ಪೋರ್ಟ್ಸ್, ಅಗ್ರಿ ಪ್ರಾಡಕ್ಟ್ಸ್ ಎಕ್ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತೆ US ಚೀನಾದ ಮೇಲೆ ಡಿಪೆಂಡೆನ್ಸಿಯನ್ನ ಹೊಂದಿದೆ. ಅಂದ್ರೆ ಫಾರ್ಮ್ ಪ್ರಾಡಕ್ಟ್ಸ್ ಅನ್ನ ಜಾಸ್ತಿ ಪ್ರಮಾಣದಲ್ಲಿ ಚೈನಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಅದರಲ್ಲೂ ಲಾಸ್ಟ್ 7 ಇಯರ್ಸ್ ಅಲ್ಲಿ ನೋಡಬಹುದು, ಡಬಲ್ ಆಗಿದೆ ಅನ್ನೋ ಅಂತ ಮಾಹಿತಿಯನ್ನ ಈ ಆರ್ಟಿಕಲ್ ಅಲ್ಲಿ ಕೊಡ್ತಿದ್ದಾರೆ. ಹಾಗೆ ಇತ್ತೀಚೆಗೆ ಸಾಕಷ್ಟು ಏರ್ಪೇರುಗಳು ಆಗ್ತಾ ಇದೆ US ಹಾಗೂ ಅದರ್ ಕಂಟ್ರೀಸ್ ರಿಲೇಶನ್ಶಿಪ್ ಅಲ್ಲಿ. ನೋಡಬಹುದು, "The US has fewer options as trade tensions with Mexico, Canada, EU are also growing." European Union ಜೊತೆ ಕೂಡ ಸಂಬಂಧಗಳು ಅಷ್ಟೇನು ಚೆನ್ನಾಗಿಲ್ಲ. ಕೆನಡಾ ಹಾಗೂ ಮೆಕ್ಸಿಕೋದ ಮೇಲೂ ಕೂಡ ಈಗಾಗಲೇ ಟ್ಯಾರಿಫ್ ಅನ್ನು ಹಾಕಿದ್ದಾರೆ. ಇವುಗಳನ್ನ ಬಿಟ್ರೆ ಅಮೆರಿಕಾಗೆ ಬೇರೆ ಆಪ್ಷನ್ಸ್ ತುಂಬಾನೇ ಕಡಿಮೆ ಅಂತ ಹೇಳ್ತಿದ್ದಾರೆ ಫಾರ್ಮ್ ಎಕ್ಸ್ಪೋರ್ಟ್ಸ್ ಅನ್ನು ಮಾಡಲಿಕ್ಕೆ. ಚೀನಾ ಮೇಲೆ ಡಿಪೆಂಡೆನ್ಸಿ ಇದೆ. ಚೀನಾ ಕೂಡ ಈಗಾಗಲೇ ರಿಟಾಲಿಯೇಟರಿ ಟ್ಯಾಕ್ಸ್ ಹಾಕುವಂತ ಮಾತುಗಳನ್ನ ಈ ಹಿಂದೆ ಕೂಡ ಆಡಿತ್ತು, ಅನೌನ್ಸ್ಮೆಂಟ್ ಕೂಡ ಮಾಡಿತ್ತು. ಆನಂತರ ಟ್ರಂಪ್ ಕೂಡ ಮುಂದಕ್ಕೆ ಹಾಕಿದ್ರು 10% ಅಡಿಷನಲ್ ಟ್ಯಾಕ್ಸ್ ಅನ್ನ. ಸೊ ಈ ರೀತಿ ಸಾಕಷ್ಟು ಸುದ್ದಿಗಳು ಇದ್ದೇ ಇದೆ. ಬಟ್ ಚೈನಾ ಹಾಗೂ US trade ಅನ್ನ ನೋಡಿದ್ರೆ ಖಂಡಿತ ದೊಡ್ಡ ಪ್ರಮಾಣದಲ್ಲಿ ಟ್ರೇಡ್ ಡಿಫಿಸಿಟ್ ಇದೆ USಗೆ. ಬಟ್ ಸ್ಟಿಲ್ ಫಾರ್ಮ್ ಪ್ರಾಡಕ್ಟ್ಸ್ಗೆ ಡಿಪೆಂಡೆನ್ಸಿ ಇರೋದ್ರಿಂದ ಅವರು ಕೂಡ ಟ್ಯಾಕ್ಸ್ ಹಾಕುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಇನ್ನು ನಮ್ಮ ದೇಶದ ಕಡೆ ಬಂದ್ರೆ, ನಮ್ಮ ಸರ್ಕಾರ ಇವತ್ತು ಒಂದು ಡಿಸಿಷನ್ ಅನೌನ್ಸ್ ಮಾಡಿದೆ. ನೋಡೋದು, "Cabinet approves two ropeway projects of Kedarnath and Hemkund Sahib worth over ₹6,800 crore." 6,800 ಕೋಟಿ ಮೊತ್ತದ ರೋಪ್ ವೇ ಪ್ರಾಜೆಕ್ಟ್ಸ್ ಅನ್ನ ಅನೌನ್ಸ್ಮೆಂಟ್ ಮಾಡಿದೆ ಇವತ್ತು ನಮ್ಮ ಸರ್ಕಾರ ಕೇದಾರನಾಥ್ ಹಾಗೂ ಹೇಮಕುಂಡ್ ಸಾಹಿಬ್ ಅಲ್ಲಿ. ಈಗಾಗಲೇ ಈ ಪ್ರಾಜೆಕ್ಟ್ ಗಳಿಗೆ ವಿರೋಧ ಕೂಡ ವ್ಯಕ್ತವಾಗಿತ್ತು. ಬಟ್ ಸ್ಟಿಲ್ ಸರ್ಕಾರ ಅಂತೂ ಈ ಡಿಸಿಷನ್ ಅನ್ನ ಅನೌನ್ಸ್ ಮಾಡಿದೆ. ನೋಡೋಣ ಎಷ್ಟರ ಮಟ್ಟಿಗೆ ಇದನ್ನ ಸಾಧ್ಯ ಮಾಡುತ್ತೆ ಅಂತ. 6,800 ಕೋಟಿ ಇನ್ಫ್ರಾ ಪ್ರಾಜೆಕ್ಟ್ಸ್ ಈ ಮೂಲಕ ಸಿಗ್ತಾ ಇದೆ. ಯಾವ ಕಂಪನಿಗೆ ಸಿಗುತ್ತೆ ಗೊತ್ತಿಲ್ಲ. ಕ್ಯಾಬಿನೆಟ್ ಅಪ್ರೂವಲ್ ಅನ್ನ ಮಾಡಿದೆ. ಆನಂತರ ಬಿಡ್ಡಿಂಗ್ ಪ್ರೊಸೀಜರ್ ಇರುತ್ತೆ. ಯಾವ ಕಂಪನಿಗೆ ಸಿಗುತ್ತೆ ನೋಡೋಣ.
ನಂತರ ನಮ್ಮ ಇಂಡಿಯನ್ ರುಪಿಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ನೋಡಬಹುದು. Indian rupee post best day in over 3 weeks, appreciates over 30 paise at close. ಇವತ್ತು 30 ಪೈಸೆ ಅಪ್ರಿಶಿಯೇಟ್ ಆಗಿದೆ. ಡಾಲರ್ ಎದುರುಗಡೆ 30 ಪೈಸೆ ಸ್ಟ್ರಾಂಗ್ ಆಗಿದೆ ನಮ್ಮ ರುಪಿ. ಅದರಲ್ಲೂ ಲಾಸ್ಟ್ 3 ವೀಕ್ಸ್ ಅಲ್ಲಿ ಬೆಸ್ಟ್ ಡೇ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ರುಪಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ, ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಂತ. ರೀಸೆಂಟ್ ಆಗಿ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಬಂದಿತ್ತು RBI intervene ಮಾಡಿದಂತ ಸಂದರ್ಭದಲ್ಲಿ. ಆನಂತರ ಅಗೇನ್ ಸೇಮ್ ಲೆವೆಲ್ಗೆ ಬಂದಿತ್ತು. ಇವತ್ತು ಕೂಡ ಅದೇ ರೀತಿ ಅಪ್ರಿಸಿಯೇಷನ್ ಬಂದಿದೆ. ನೋಡೋಣ, ಇದು ಯಾವ ಮಟ್ಟದಲ್ಲಿ ಕಂಟಿನ್ಯೂ ಆಗುತ್ತೆ ಅಂತ. ಡಾಲರ್ ಇಂಡೆಕ್ಸ್ ಸ್ವಲ್ಪ ವೀಕ್ ಆಗಿದೆ, ಎಸ್ಪೆಷಲಿ ಟ್ರಂಪ್ ಟ್ಯಾರಿಫ್ ನ್ಯೂಸ್ಗಳ ನಂತರ. ಹಾಗಾಗಿ ಅದರ ಇಂಪ್ಯಾಕ್ಟ್ ಬಿದ್ದಿರಬಹುದು. ರುಪಿ ಸ್ಟ್ರಾಂಗ್ ಆಗೋದು ಕೂಡ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಓಲಾ ಎಲೆಕ್ಟ್ರಿಕ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. ನಿನ್ನೆ ಆಕ್ಚುಲಿ ಒಂದು ಬ್ಯಾಡ್ ನ್ಯೂಸ್ ಬಂದಿತ್ತು. ಬಟ್ ಇವತ್ತು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. Ola Electric receives ₹73.7 crore incentives under PLI auto scheme. PLI ಅಡಿ ಕಂಪನಿಗೆ 73.7 ಕೋಟಿ ಇನ್ಸೆಂಟಿವ್ ಸಿಕ್ಕಿದೆ. ನಿನ್ನೆ ಬ್ಯಾಟರಿ ಸಿಸ್ಟಮ್ಸ್ಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿತ್ತು. ಓವರ್ ಆಲ್ ಇದು ಆಟೋ ಸ್ಕೀಮ್. ಜೊತೆಗೆ ನೋಡಬಹುದು, becoming the first two wheeler auto maker in India to qualify. ಮೊದಲ ಟೂ ವೀಲರ್ ಕಂಪನಿ ಆಗಿದೆ ಭಾರತದಲ್ಲಿ PLI scheme ಅನ್ನ ಪಡ್ಕೊಂಡಿರೋದ್ರಲ್ಲಿ. ಒಟ್ಟಿನಲ್ಲಿ ಕಂಪನಿಗೆ ನಿಯರ್ಲಿ 74 ಕೋಟಿ ಇನ್ಸೆಂಟಿವ್ ಸಿಕ್ಕಿದೆ PLI scheme ಅಡಿ. ನೆಕ್ಸ್ಟ್ ಇವತ್ತು ಝೈಡಸ್ ಲೈಫ್ ಸೈನ್ಸಸ್ ಸುದ್ದಿಯಲ್ಲಿತ್ತು. ಕಂಪನಿಗೆ ಸಂಬಂಧಪಟ್ಟಂತೆ ಎರಡು ಸುದ್ದಿ ಬಂದಿದೆ. USFDA ಅಪ್ರೂವಲ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಇದು ಆಕ್ಚುಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಸುದ್ದಿ. ಬಟ್ ಇನ್ನೊಂದು ನ್ಯೂಸ್ ಕೂಡ ಇದೆ, ಮಾರ್ಕೆಟ್ ಅವರ್ಸ್ ಅಲ್ಲೇ ಬಂದಂತ ಸುದ್ದಿ ನೋಡಬಹುದು. Zydus launches affordable CMV treatment for transplant patients. Transplant ಪೇಷಂಟ್ಸ್ಗೆ ಸಂಬಂಧಪಟ್ಟಂತೆ CMV treatment launch ಮಾಡಿದೆ. ಅದರಲ್ಲೂ ಅಫೋರ್ಡಬಲ್ ಟ್ರೀಟ್ಮೆಂಟ್ ಅಂತ ಹೇಳ್ತಿದೆ. ಈ ಒಂದು ಲಾಂಚ್ ನ ಕಾರಣಕ್ಕೆ ಝೈಡಸ್ ಲೈಫ್ ಸೈನ್ಸ್ ಇವತ್ತು ಸುದ್ದಿಯಲ್ಲಿತ್ತು. ಸ್ಟಾಕ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಅರಬಿಂದೋ ಫಾರ್ಮಾ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಸಿಂಗಪೂರ್ನ ಎಲೆಮನ್ ಲ್ಯಾಬೊರೇಟರೀಸ್ ಜೊತೆ ಇದ್ದಂತ ಲೈಸೆನ್ಸ್ ಅಗ್ರಿಮೆಂಟ್ ಅನ್ನ ಕ್ಯಾನ್ಸಲ್ ಮಾಡ್ಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಯಲ್ಲಿತ್ತು ಅರಬಿಂದೋ ಫಾರ್ಮಾ ಇವತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ವೋಲ್ಟಾಸ್ ಹಾಗೂ AC makers ಇವತ್ತು ಕೂಡ ಸದ್ದು ಮಾಡಿದ್ವು. ನೆನ್ನೆ ಕೂಡ ಸುದ್ದಿಯಲ್ಲಿದ್ವು, ಇವತ್ತು ಕೂಡ ಅದೇ ರೀತಿ ಸದ್ದನ್ನ ಮಾಡಿದ್ವು. ಯಾಕೆಂತಂದ್ರೆ ಸಮ್ಮರ್ ಡಿಮಾಂಡ್ ಜಾಸ್ತಿ ಆಗ್ಬೋದು ಅನ್ನೋ ಅಂತ ಸುದ್ದಿಗಳು ಕೇಳ್ತಾ ಇದೆ. ಜೊತೆಗೆ ಬಹುಶಃ ಸಪ್ಲೈ ಸೈಡ್ ಎಫೆಕ್ಟ್ ಕೂಡ ಆಗಬಹುದು ಅನ್ನುವಂತ ಸುದ್ದಿ ಇದೆ. ಅಂದ್ರೆ ಈ ಸಮ್ಮರ್ ಅಲ್ಲಿ ಸಪ್ಲೈ ಶಾರ್ಟೇಜ್ ಕೂಡ ಆಗ್ಬೋದು, AC supply shortage ಅನ್ನುವಂತ ಸುದ್ದಿ ಇದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಬ್ಲೂ ಸ್ಟಾರ್ ಆಗ್ಬೋದು, ವೋಲ್ಟಾಸ್ ಆಗ್ಬೋದು ಹಾಗೂ ಅಂಬರ್ ಎಂಟರ್ಪ್ರೈಸಸ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಈ ಎಲ್ಲ ಷೇರುಗಳು ಕೂಡ ಸುದ್ದಿಯಲ್ಲಿದ್ವು. ನಂತರ ವರ್ಧಮಾನ್ ಟೆಕ್ಸ್ಟೈಲ್ ಕೂಡ ಸುದ್ದಿಯಲ್ಲಿತ್ತು. ಎಸ್ಪೆಷಲಿ ಓವರ್ ಆಲ್ ಟೆಕ್ಸ್ಟೈಲ್ ಇಂಡಸ್ಟ್ರಿನೇ ಸದ್ದು ಮಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಯಾಕೆಂತಂದ್ರೆ ಯಾವಾಗ ಬಾಂಗ್ಲಾದೇಶಲ್ಲಿ ಸ್ವಲ್ಪ ಟೆಕ್ಸ್ಟೈಲ್ ಇಂಡಸ್ಟ್ರಿ ಹಿಂದೆ ಉಳಿತೋ, ಅಲ್ಲಿನ ಪೊಲಿಟಿಕಲ್ ಅನ್ಸರ್ಟನಿಟಿಗೆ ಸಂಬಂಧಪಟ್ಟಂತೆ ಅಲ್ಲಿಂದ ಟೆಕ್ಸ್ಟೈಲ್ ಇಂಡಸ್ಟ್ರಿ ಸ್ವಲ್ಪ ಮುನ್ನೆಲೆಗೆ ಬರ್ತಾ ಇದಾವೆ ಬಿಸ್ನೆಸ್ ವೈಸ್. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾಕ್ ಕೂಡ ಸುದ್ದಿಲಿತ್ತು. ಎಸ್ಪೆಷಲಿ USಗೆ ಎಕ್ಸ್ಪೋರ್ಟ್ಸ್ ವಿಚಾರದಲ್ಲಿ ಇಂಡಸ್ಟ್ರಿ ಸ್ಟೇಕ್ ಹೋಲ್ಡರ್ಸ್ ಅನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಮೀಟ್ ಮಾಡ್ತಿದೆ ಅಂತ. ಸ್ಟಾಕ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಅದೇ ಕಾರಣಕ್ಕೆ ಅಂತ ಏನಲ್ಲ, ಯಾಕೆಂದ್ರೆ ಇವತ್ತು ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ಚೆನ್ನಾಗಿತ್ತು. ಹಾಗಾಗಿ ಆಲ್ಮೋಸ್ಟ್ ಮೆಜಾರಿಟಿ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆ ನಿಟ್ಟಿನಲ್ಲಿ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರುವುದು. ಬಟ್ ಇಂಡಸ್ಟ್ರಿ ಸ್ಟೇಕ್ ಹೋಲ್ಡರ್ಸ್ ಅನ್ನ ಮೀಟ್ ಮಾಡೋದು, ಎಕ್ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತೆ ಮಾತುಕತೆಗಳನ್ನು ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದು ಮುಂದಿನ ದಿನಗಳಲ್ಲಿ ಕಂಪನಿಗೆ ಪಾಸಿಟಿವ್ ಡೆವಲಪ್ಮೆಂಟ್ ಕೂಡ ಆಗಬಹುದು. ಆ ಕಾರಣದಿಂದ ಸ್ಟಾಕ್ ಸುದ್ದಿಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ನಂತರ KEC international ಕೂಡ ಸುದ್ದಿಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು. KEC International shares rise 3% as company receives ₹177 crore tax refund. ಕಂಪನಿಗೆ 177 ಕೋಟಿ ಟ್ಯಾಕ್ಸ್ ರೀಫಂಡ್ ಆಗಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಲಿತ್ತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ರೀಫಂಡ್ ನ ಕಾರಣಕ್ಕೆ ಅಂತ ಏನಲ್ಲ, ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಒಂದು IPOಗೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿದೆ. ಮೆರಿಟೋ ನೀವು ಇಲ್ಲಿ ನೋಡಬಹುದು. ಈ ಮೆರಿಟೋ ಬಂದು ಇನ್ಫೋ ಎಡ್ಜ್ ಬ್ಯಾಕ್ಡ್ ಕಂಪನಿ. ಅಂದ್ರೆ ಇನ್ಫೋ ಎಡ್ಜ್ ಈ ಕಂಪನಿಯಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಈ ಕಂಪನಿಯ ಬೋರ್ಡ್ ಆಫ್ ಡೈರೆಕ್ಟರ್ಸ್ IPO ತರಲಿಕ್ಕೆ ಅಪ್ರೂವಲ್ ನ ಕೊಟ್ಟಿದ್ದಾರೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಇನ್ಫೋ ಎಡ್ಜ್ ಅಥವಾ ನೌಕರಿ ಕೂಡ ಸುದ್ದಿಲಿತ್ತು. ಬಟ್ ಕಂಪನಿ ಇನ್ನು ಯಾವುದೇ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ, ತನ್ನ ಸ್ಟೇಕ್ ಅನ್ನ ಸೇಲ್ ಮಾಡುತ್ತಾ ಇಲ್ವಾ ಅಂತ. ಅಂದ್ರೆ ಇದಿನ್ನು ಸಮಯ ತಗೊಳುತ್ತೆ, ಏನು ನಾಳೆನೆ ಬಂದ್ಬಿಡೋದಿಲ್ಲ IPO. So ಮೆರಿಟೋ ಮುಂದಿನ ದಿನಗಳಲ್ಲಿ IPO ಮೂಲಕ ಮಾರ್ಕೆಟ್ಗೆ ಬರುತ್ತೆ. ಬಟ್ ಅದರಲ್ಲಿ ಇರುವಂತ ಸ್ಟೇಕ್ ಅನ್ನ ಸೇಲ್ ಮಾಡುತ್ತಾ ಇಲ್ವಾ ಇನ್ಫೋ ಎಡ್ಜ್, ಅದನ್ನ ನೋಡಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಆಸ್ ಆಫ್ now ಇನ್ನು ಅನೌನ್ಸ್ಮೆಂಟ್ ಇನ್ಫೋ ಎಡ್ಜ್ ಇಂದ ಇಲ್ಲಿವರೆಗೂ ಬಂದಿಲ್ಲ. ಸರಿ ಗೆಳೆಯರೆ, ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗೆಗಿನ ವಿಡಿಯೋನ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ ಈ ವಿಡಿಯೋನ, ಮಾರ್ಕೆಟ್ ರ್ಯಾಲಿ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.